ಪ್ರಜ್ವಲ್ ರೇವಣ್ಣರಿಗೂ ಸಿಗದಂತಹ ಪ್ರಾಧಾನ್ಯತೆ SDMನ PT master, after all ಒಬ್ಬ PT ಮಾಸ್ಟರ್ಗೆ ಸಿಗುತ್ತೆ ಅಂದರೆ SDM college ಅಲ್ಲಿನ ಭಯಾನಕತೆ ಎಷ್ಟೊಂದು ತೀವ್ರವಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗಿದೆ. SDM ಕಾಲೇಜಿನಲ್ಲಿ ಮತ್ತೊಂದು ಭಯಾನಕ ಘಟನೆ ಇವತ್ತು ನಮ್ಮ ರಾಜ್ಯಾದ್ಯಂತ ಬೆಚ್ಚಿ ಬೀಳಿಸುವಂತಹ ಒಂದು ಏನು ವಾರ್ತೆಯೊಂದು ಬರ್ತಾ ಇದೆ. ಏನು ನಮ್ಮ ಪ್ರಜ್ವಲ್ ರೇವಣ್ಣ ವಿಚಾರವನ್ನು ನಾವು ಕೇಳಿದ್ರು, 2900ರಷ್ಟು ವೀಡಿಯೋಗಳನ್ನು ಸೆರೆ ಹಿಡಿದಿದ್ರು, 300-400ರಷ್ಟು ಹೆಣ್ಣು ಮಕ್ಕಳನ್ನು ಚುಡಾಯಿಸಿದರು, ಈ ರೀತಿಯೆಲ್ಲ ನಾವು ಕೇಳಿದ್ವಿ. ಆದರೆ ಇವತ್ತು ಓರ್ವ ಕ್ರೀಡಾ ಶಿಕ್ಷಕ PT master SDM ಕಾಲೇಜಿನಲ್ಲಿ ಹಲವು ಹೆಣ್ಣು ಮಕ್ಕಳನ್ನು ಇದೇ ರೀತಿ ಬಳಸಿಕೊಂಡು ಅದರ ವಿಡಿಯೋವನ್ನು ತನ್ನ ಫೋನಲ್ಲಿ ಕಲೆಕ್ಟ್ ಮಾಡಿಟ್ಟಿರುವಂತಹ ಭಯಾನಕ ಇವತ್ತು ವಿಡಿಯೋ ಹೊರಗಡೆ ಬರ್ತಾ ಇದೆ. ಈ ಒಂದು ವ್ಯಕ್ತಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಓರ್ವ ವ್ಯಕ್ತಿಯಾಗಿರ್ತಾನೆ. ಆದರೆ ಇಲ್ಲಿ ಯಾವ ಸಮುದಾಯ ಅನ್ನೋದು ವಿಚಾರಕ್ಕೆ ಬರೋದಿಲ್ಲ. ಆದರೂ SDM ಕಾಲೇಜಿನಲ್ಲಿ ನಿರಂತರವಾಗಿ ಈ ಹಿಂದೆಯೂ ಇಂತಹ ಕೃತ್ಯಗಳು ನಡೀತಾ ಇತ್ತು SDM ಕಾಲೇಜಿನಲ್ಲಿ. ಯಾಕಂದರೆ SDM ಕಾಲೇಜಿಗೆ ಅತ್ಯಧಿಕ ಮಂದಿ ಹೋಗೋದಂದರೆ ಕ್ರೀಡಾ ಕೌಶಲ್ಯವುಳ್ಳವರು, ಕ್ರೀಡೆಯಲ್ಲಿ ಪ್ರತಿಭೆಗಳು, ಅಲ್ಲಿ ಫ್ರೀಯಾಗಿ ಏನು ಕಾಲೇಜ್ ಅವಕಾಶವನ್ನು ಪಡೆದುಕೊಂಡು ಅಲ್ಲಿ ಹೋಗ್ತಾರೆ. ಆದರೆ ಹೋಗಿ ಇಂತಹ ಪರಿಸ್ಥಿತಿಗೆ ಅವರನ್ನು ತಳ್ಳಲ್ಪಡ್ತಾರೆ ಅಂದರೆ ಇದಕ್ಕಿಂತಲೂ ಭಯಾನಕವಾದಂತಹ ಇನ್ನೊಂದು ಸ್ಟೋರಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾವು ಇದೇ ಮೊದಲು SDM ವಿಚಾರದಲ್ಲಿ ಆಳ್ವಾಸ್ ಕಾಲೇಜಿನ ರಶ್ಮಿ ಆತ್ಮಹತ್ಯೆ ಮಾಡಿಕೊಂಡ ವಿಚಾರದಲ್ಲಿ ಒಂದು ವಿಡಿಯೋವನ್ನು ಒಂದು ವರ್ಷದ ಮೊದಲು ಸರಿಯಾಗಿ ಹಾಕಿದ್ದೆವು. ಆಳ್ವಾಸ್ ಕಾಲೇಜಿನಲ್ಲಿ ರಶ್ಮಿ ಎಂಬಂತಹ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡ್ಳು. ರಶ್ಮಿ ಅಂತ ಮಾತ್ರ ಅಲ್ಲ, ಅಂತ ಹಲವು ಹೆಣ್ಣು ಮಕ್ಕಳು ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಂದರೆ ಹಾಸ್ಟೆಲ್ಗಳಲ್ಲಿ, ಶಾಲೆಗಳಲ್ಲಿ ಅಥವಾ ತಮ್ಮ ಮನೆಗೆ ಹೋಗಿ. ಆದರೆ ಇದ್ಯಾವುದು ವಾರ್ತೆಯೂ ಆಗ್ತಾ ಇಲ್ಲ, ಇದ್ಯಾವುದು ಸುದ್ದಿಯೂ ಆಗ್ತಾ ಇಲ್ಲ, ಇದ್ಯಾವುದು ಪ್ರಕರಣವೂ ದಾಖಲಾಗ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೇವೆ ನೋಡಿ, SDM ಕಾಲೇಜಿನ PT master ಏನಿದ್ದಾರೆ, ಏನು ಹೆಸರು ಸೈಯದ್ ಏನೋ, ಓಕೆ, ಅವರನ್ನು ಪ್ರಕರಣ ದಾಖಲಾದ ಕೂಡಲೇ ಹೈಕೋರ್ಟ್ ಅವರಿಗೆ ಜಾಮೀನು ಕೂಡ ನೀಡುತ್ತೆ. ಏನು ವಿಪರ್ಯಾಸ ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ಪ್ರಜ್ವಲ್ ರೇವಣ್ಣರಿಗೂ ಸಿಗದಂತಹ ಏನು ಪ್ರಾಧಾನ್ಯತೆ SDMನ PT master, after all ಒಬ್ಬ PT ಮಾಸ್ಟರ್ಗೆ ಸಿಗುತ್ತೆ ಅಂದರೆ SDM college ಅಲ್ಲಿನ ಭಯಾನಕತೆ ಎಷ್ಟೊಂದು ತೀವ್ರವಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗಿದೆ. ನಾವಿವತ್ತು ಸೌಜನ್ಯ ವಿಚಾರದಲ್ಲಿ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದೇವೆ, ಪರ ವಿರೋಧಗಳು ಮಾತಾಡ್ತಾ ಇದ್ದೇವೆ, ಅಲ್ಲಿ ಹಾಗಾಗಿದೆ ಹೀಗಾಗಿದೆ ಅಂತ ಮಾತಾಡ್ತಾ ಇದ್ದೇವೆ. ಆದರೆ ಇನ್ನೂ ಅಲ್ಲಿ ನಡೀತಾ ಇರುವಂತಹ ಅನಾಚಾರ, ಕ್ರೌರ್ಯಗಳನ್ನು, ಶೋಷಣೆಗಳನ್ನು ಇನ್ನೂ ಸ್ಟಾಪ್ ಮಾಡೋಕ್ಕಾಗಿಲ್ಲ ಅಂದರೆ ನಾವು ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಸೌಜನ್ಯ ಪ್ರಕರಣವನ್ನು ಹೋರಾಟ ಮಾಡಿ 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 ಆ ಹೋರಾಟಗಾರರನ್ನೇ ಒಂದು ಬದಿಗೆ ತಳ್ಳಿ ಹಾಕಿಬಿಟ್ಟಿದ್ದಾರೆ. ಯಾರೂ ಮಾತಾಡದೇ ಇರೋ ಹಾಗೆ, ಯಾರೂ ವಿಡಿಯೋ ಮಾಡಿ ಹಾಕದೇ ಇರೋದಾಗೆ. ಹೈಕೋರ್ಟ್ನಿಂದ ನೋಟಿಸ್ ಬರುತ್ತೆ, ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಗೂ ಹೈಕೋರ್ಟ್ನಿಂದ ನೋಟಿಸ್ ಬರುತ್ತೆ. ಅವರದೇ ಅಂಡರ್ನಲ್ಲಿರುವಂತಹ ಒಂದು ಸಂಸ್ಥೆ SDM college, ಆ ಒಂದು ಕಾಲೇಜಿನಲ್ಲಿ ಇಂತಹ ಒಂದು ಅನಾಚಾರ ನಡೀತಾ ಇದೆ ಅಂದರೆ ಅದು ಒಬ್ಬ PT ಮಾಸ್ಟರ್ನ ವಿಚಾರ ಮಾತ್ರ ಹೊರಗಡೆ ಬಂದಿದೆ. ಇನ್ನೂ ಎಷ್ಟು ಕ್ರೌರ್ಯಗಳು ಅಲ್ಲಿ ನಡೀತಾ ಇರ್ಬೋದು. ಇವೆಲ್ಲವನ್ನು ಪ್ರಶ್ನೆ ಮಾಡುವಂತಹ ಪೇರೆಂಟ್ಸ್ ಏನಿದ್ದಾರೆ ಮಾಡೋಕ್ಕೆ ಆಗ್ತಾ ಇಲ್ಲ. ಇಂತಹ ವಿಚಾರಗಳು ಪೇರೆಂಟ್ಸ್ವರೆಗೆ ತಲುಪ್ತಾನೇ ಇಲ್ಲ. ಒಂದು ಅವರ ಜೀವ ಬೆದರಿಕೆ ಅಥವಾ ಇನ್ಯಾವುದೇ ಕ್ರಮಗಳನ್ನು ಕೈಗೊಂಡು ಅವರನ್ನು ಅಲ್ಲಿಗೆ ಸುಮ್ಮನಿರುವಂತೆ ಮಾಡ್ತಾರೆ. ಪೇರೆಂಟ್ಸ್ಗಳಿಗೆ ಗೊತ್ತಾದರೂ ಏನು ತಾನೇ ಮಾಡೋಕ್ಕೆ ಸಾಧ್ಯ? ಏನೂ ಮಾಡೋಕ್ಕೆ ಅವರಿಂದ ಸಾಧ್ಯವಾಗದೇ ಇರುವಂಥ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಇಲ್ಲ ಅಂತಿದ್ರೆ ಇಂಥ ಆ ಒಂದು ಏನು ಕ್ರೌರ್ಯವನ್ನು ಮೆರೆದವನಿಗೆ ಜಾಮೀನು ಕೊಡ್ತಾ ಇರಲಿಲ್ಲ. ಅರೆಸ್ಟ್ ಮಾಡೋದಕ್ಕಿಂತ ಮೊದಲೇ ಜಾಮೀನು ಕೊಟ್ಟು ಕಳಿಸಿದ್ದಾರೆ. ಇನ್ನು ಎಲ್ಲಿಗೆ ಹೋಯಿತು ನೋಡಿ. SDM college ಅನ್ನುವಂತಹ ಆ SDM college ಆಮೇಲೆ ಆಳ್ವಾಸ್ ಕಾಲೇಜ್, ಇವೆರಡೂ ಕಾಲೇಜ್ಗಳಲ್ಲಿ ನಿರಂತರವಾಗಿ ನಾವು ಮೊದಲೇ ಈ ಒಂದು ವಾರ್ತೆಯನ್ನು ಪ್ರಕಟಿಸಿದ್ವಿ, ಇಂತಹ ಕೃತ್ಯಗಳಲ್ಲಿ ನಡೀತಾ ಇದೆ. ಓಕೆ, ಆದರೆ ಇದನ್ನು ಸ್ಟಾಪ್ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಏನು ನಮ್ಮ ಕುಡ್ಲ TV ಚಾನೆಲ್ನಲ್ಲಿ ಒಂದು ವಿಡಿಯೋ ಹೋಗಿ ನೋಡಿದರೆ ಗೊತ್ತಾಗ್ಬೋದು, ದೀಪು ಶೆಟ್ಟಿಗಾರ್ ಅವರು ಅಲ್ಲಿ SDM ಕಾಲೇಜಲ್ಲಿ ನಡೆದಂತಹ ವಿಚಾರದ ಬಗ್ಗೆ ಮಾತಾಡ್ತಾರೆ. ಆದರೆ ಅವರು ಸೌಜನ್ಯ ವಿಚಾರದ ಬಗ್ಗೆ ಇದುವರೆಗೂ ಮಾತಾಡಿಲ್ಲ. ಓಕೆ, ಅದಕ್ಕೆ ವಿರೋಧನೂ ಮಾಡಿಲ್ಲ. ಯಾವುದೋ ಒಂದು ವಿಡಿಯೋ ನೋಡಿದ್ದೆ, ಸೌಜನ್ಯ ಹೋರಾಟಗಾರರಲ್ಲಿ ತೀವ್ರವಾದಿಗಳು ಆಮೇಲೆ ನಕ್ಸಲೇಟ್ಗಳಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಹೇಳುವಂಥ ಒಂದು ವಿಡಿಯೋ. ಆದರೆ ಇವತ್ತು ಅಪ್ಪಿತಪ್ಪಿ ಅದು ಮುಸಲ್ಮಾನ ಆಗಿರೋ ಒಂದು ಕಾರಣಕ್ಕೆ ಆದರೂ ಅಲ್ಲಿ ನಮ್ಮ TV ಚಾನಲಲ್ಲಿ ಬಂದುಬಿಟ್ಟು ಮಾತಾಡಿದ್ದಾರೆ, SDM ಕಾಲೇಜಲ್ಲಿ ಇಂತಹ ಒಂದು ಕೃತ್ಯಗಳು ನಡೀತಾ ಇದೆ, ಬೇಕಾಬಿಟ್ಟಿಯಾಗಿ ನಡೀತಾ ಇದೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅವರಿಗೆ ಬಲಿಯಾದಂತಹ ಹೆಣ್ಣು ಮಕ್ಕಳು ಆ ಒಂದು ವಿಡಿಯೋವನ್ನು ನೋಡಿ ಮತ್ತೆ ನಿರಂತರವಾಗಿ ಅವರಿಗೆ ಏನು ಗುಲಾಮರಾಗಿರುವಂತಹ ಒಂದು ಪರಿಸ್ಥಿತಿ. ಯಾರಿಗೆ ಹೇಳಬೇಕು? ಇಂತಹ ಒಂದು ಪ್ರಕರಣಕ್ಕೆ ಬಂದಾಗ ಅದಕ್ಕೆ ಹೋರಾಟ ಮಾಡುವ ಹಾಗೂ ಇಲ್ಲ, ಹೈಕೋರ್ಟ್ನಿಂದ ಸ್ಟೇ ತರ್ತಾರೆ. ಇವೆಲ್ಲವೂ ಮಾಡ್ತಾ ಇರೋದು ಆ ಸಂಸ್ಥೆಯನ್ನು ಪ್ರತಿನಿಧಿಸುವಂತಹ ಜನಗಳು. ಅದು ಯಾರು ಅಂತ ನಾವು ಹೇಳಬೇಕಾಗಿಲ್ಲ, ಯಾರು ಅಂತ ಹೇಳಿದರೆ ನಮ್ಮ ಮೇಲೂ ನೋಟಿಸ್ ಬರುತ್ತೆ. ಸೊ ಇನ್ನಾದರೂ ನಾವು ಆಲೋಚನೆ ಮಾಡಿಲ್ಲ ಅಂದರೆ ಪ್ರತಿಯೊಬ್ಬರು ಅಲ್ಲಿಗೆ ಕಳಿಸುವಂತಹ ಪೇರೆಂಟ್ಸ್ ನೋಡ್ಕೊಂಡಿರಬೇಕು, ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಒಂದು ಒಳ್ಳೆ ಕಾಲೇಜಿಗೆ ಕಳಿಸುವಾಗ ಆಲೋಚನೆ ಮಾಡಿ ಅಲ್ಲಿನ ಬ್ಯಾಕ್ಗ್ರೌಂಡ್ ಎಂತಹುದನ್ನು. ಧರ್ಮಸ್ಥಳದಲ್ಲಿ ಹಲವು ಅನಾಚಾರ, ನೇತ್ರಾವತಿ ನದಿಯಲ್ಲಿ ಬಂದಂತಹ ಹರಿದುವಂತಹ ಮೃತದೇಹಗಳ ಲೆಕ್ಕವೇ ಹೇಳಲಿಕ್ಕೆ ಸಾಧ್ಯವಾದಂತಹ ಗಿರೀಶ್ ಮಟ್ಟಣ್ಣವರು ಹಲವಾರು ಲೆಕ್ಕಗಳನ್ನು ಹೇಳಿದ್ದಾರೆ. 462 ಪ್ರಕರಣಗಳು ಅಲ್ಲಿ ಪ್ರಕರಣಗಳು ಬಂದಂಥವು. ಇನ್ನು ಪ್ರಕರಣಗಳು ಇಲ್ಲದೆ ಹೋದಂತಹ ಹಲವು ಪ್ರಕರಣಗಳಿವೆ. ಸೊ ಇದು ಮೊದಲಲ್ಲ, ನಾವು ಆಳ್ವಾಸ್ ಕಾಲೇಜಿನ ರಶ್ಮಿ ವಿಡಿಯೋವನ್ನು ಯಾವ ರೀತಿ ಮಾಡಿದ್ವಿ ಅದೇ ರೀತಿಯಲ್ಲಿ ಇವತ್ತು ಈ ಒಂದು PT master ವಿಚಾರದಲ್ಲಿಯೂ ವಿಡಿಯೋ ಮಾಡ್ತಾ ಇದ್ದೇವೆ.
ಹಾಸನ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಹಲವಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಎಸಗಿದ ಆರೋಪ ಎದುರಿಸ್ತಾ ಇದ್ದಾರೆ. ಈಗ ಅದೇ ಸಾಲಿಗೆ ನಿಲ್ಲುವ ಕಾಲೇಜು ವಿದ್ಯಾರ್ಥಿಯೋರ್ವ ಕರಾವಳಿಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಆತನ ಮೊಬೈಲ್ನಲ್ಲಿ ನೂರಾರು ಹುಡುಗಿಯರ ಜೊತೆ ಸರಸ ಸಲ್ಲಾಪದ ವಿಡಿಯೋಗಳು ಇವೆ ಎಂದು ಹೇಳಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಖಾಸಗಿ ಕಾಲೇಜು ವಿದ್ಯಾರ್ಥಿ ಹಾಗೂ ಕಬಡ್ಡಿ ಆಟಗಾರನಾಗಿರುವ ಸೈಯದ್ ಎನ್ನುವಾತನ ಮೇಲೆ ಈ ಗಂಭೀರ ಆರೋಪ ಕೇಳಿಬಂದಿದೆ. ಆತನ ಮೊಬೈಲ್ನಲ್ಲಿ ನೂರಾರು ಹುಡುಗಿಯರ ಜೊತೆ ಸರಸ ಸಲ್ಲಾಪದ ವಿಡಿಯೋಗಳಿವೆಯಂತೆ. ಇನ್ನು ವಿದ್ಯಾರ್ಥಿನಿ ಯುವತಿಯರ ಜೊತೆ ಸಾಕಷ್ಟು ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ ಎಂದು ಹೇಳಲಾಗಿದೆ. ಆರೋಪಿ ಸೈಯದ್ ಅನ್ಯ ಕೋಮಿನ ವಿದ್ಯಾರ್ಥಿನಿಗೆ ಮೆಸೇಜ್ ಮೂಲಕ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ. ಈ ವಿಚಾರ ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ತಿಳಿದ ಬಳಿಕ ಸೈಯದ್ ಮೇಲೆ ದಾಳಿ ಮಾಡಿ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಮೊಬೈಲ್ ಕಿತ್ತುಕೊಂಡು ನೋಡಿದಾಗ ನೂರಾರು ಹುಡುಗಿಯರ ಜೊತೆ ಸರಸ ಸಲಾಪದ ವಿಡಿಯೋ ಪತ್ತೆಯಾಗಿದೆ. ಬಳಿಕ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕಾರ್ಕಳದ ನಿವಾಸಿ ಸೈಯದ್ದನ್ನ ಬಂಧಿಸಿದ ಬೆಳ್ತಂಗಡಿ ಪೊಲೀಸರು ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ.
ಇನ್ನಾದರೂ ಅಂತಹ ಘಟನೆಗಳು ಮರುಕಳಿಸದೇ ಇರಲಿಕ್ಕೆ ಅಂತಹ ಸಂಸ್ಥೆಗಳು ಮತ್ತು ಅದರ ಅಧಿಕಾರಿಗಳು ಕಟ್ಟೆಚ್ಚರವನ್ನು ತೆಗೆದುಕೊಂಡ್ರೆ ಅವರಿಗೆ ಒಳ್ಳೆಯದು. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.